ನನ್ನ ಹೆಸರು ಖುರಂ ಮಿರಾಜ್, ದೋಲ್ಮನೆ ಎಸ್ಟೇಟ್, ಅನ್ನುಘಟ್ಟ ಪೋಸ್ಟ್, ಅರೆಹಳ್ಳಿ. ನನ್ನ ತೋಟದ ನನ್ನ ಐವತ್ನಾಲ್ಕು ಎಕರೆ ನನ್ನ ತೋಟ, ಅದು ನನ್ನ ಪಿತ್ರಾರ್ಜಿತ ಆಸ್ತಿ, ನಮ್ಮಪ್ಪಯಿಂದ ನನಗೆ ಬಂದಿದ್ದು. ಈಗ ನನ್ನ ತೋಟದೊಳಗಡೆ ಮೋಸಿನ್, ಅವನ ಮಗ ಶಾ ಜಯದ್ ಮತ್ತು ಶಾಕೀರ್ ಮೂರು ಜನ ನನ್ನ ತೋಟದೊಳಗಡೆ ನುಗ್ಗಿ ಜೆ ಸಿ ಬಿ ತಂದು ಎಲ್ಲ ಗಿಡ, ರೋಬಸ್ಟಾ ಗಿಡ, ಹೆಚ್ಚು ಕಡಿಮೆ ಇಪ್ಪತ್ತೈದು ಮೂವತ್ತು ವರ್ಷ ಗಿಡ ಎಲ್ಲ ಬೇರ್ ಸಮೇತ ಕಿತ್ತಾಕಿದ್ದಾರೆ. ಅದರಲ್ಲಿ ಫುಲ್ ಬೆಳೆ ಇತ್ತು. ನನಗೆ ಸಖತ್ತು ನಾಶ ಮಾಡಿ ಅದು ಅಡಿಕೆ ಗಿಡ, ಮೆಣಸು ಎಲ್ಲ ಕಿತ್ತಾಕಿದ್ದಾರೆ. ಜೆ ಸಿ ಬಿ ತಂದು ಪೊಲೀಸ್ ಬಂದ್ರೇನು ಅವ್ರಿಗೂ ಸಖತ್ತು ಬೈದು ಮತ್ತು ಎಲ್ಲ ದಬಾಳ್ಕೆ ಮಾಡಿಬಿಟ್ಟು ನನಗೆ ಸಖತ್ತು ನುಕ್ಸಾನ್ ಮಾಡಿದ್ದಾರೆ. ಈ ದಿವಸ ನಂದು ಲೈಫ್ ಥ್ರೆಟ್, ತೋಟಕ್ಕೆ ಹೋಗೋಕ್ಕೂ ನನಗೆ ಹೆದರಿಕೆ ಮಾಡಿಬಿಟ್ಟಿದ್ದಾರೆ. ಜನಕ್ಕೆ ಹೊಡೆದು ಅವನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ. ನಮ್ಮ ರೈಟರ್ಗೂ ಬೈದು ಎಲ್ಲ ಹೊಡೆದು ಸಖತ್ತು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೆ ಪರಿಹಾರ ಕೊಡಿಸಿ ಮತ್ತು ನನಗೆ ಕಾನೂನಿ ರೀತಿಯಿಂದ ನನಗೆ ಸ್ವಲ್ಪ ಅದು ಪ್ರೊಟೆಕ್ಷನ್ ಕೊಡಿ. ಮತ್ತು ನನಗೆ ಏನು ಅದು ನುಕ್ಸಾನ್ ಆಗಿದೆ, ಹೆಚ್ಚು ಕಡಿಮೆ ಇಪ್ಪತ್ತೈದು ಮೂವತ್ತು ವರ್ಷ ಗಿಡ, ಇನ್ನೂ ನೂರು ವರ್ಷ ಅದರಲ್ಲಿ ಕಾಫಿ ಬೆಳೆಬಹುದು, ಅದೆಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ನನಗೆ ಈ ನಾನು ಏನು ಮಾಡಲಿ ಅಂತ ನನಗೆ ತೋಟಕ್ಕೆ ಹೋಗೋಕ್ಕೂ ಬೇಜಾರಾಗುತ್ತೆ, ಅಷ್ಟು ನಾಶ ಮಾಡಿದ್ದಾರೆ. ಗಿಡಕ್ಕೆ ನೋಡಿದ್ರೆ ಅಳು ಬರುತ್ತೆ, ಹಂಗೆ ಕಿತ್ತಾಕಿದ್ದಾರೆ. ನೀವು ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಅವ್ರು ಏನೇನು ಅತ್ಯಾಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೂ ಐವತ್ನಾಲ್ಕು ಎಕರೆ ಅವ್ರಿಗೂ ಇದೆ ಅಂದ್ರೇನೂ ಇನ್ನೂ ಅತಿ ಆಸೆ ಎಲ್ಲ ಇದೆ ಅವ್ರಿಗೂ. ಒಳ್ಳೆ ಕಾಫಿ ಬೆಳೆ ಇದೆ, ಅಡಿಕೆ ಇದೆ, ಮೆಣಸಿದೆ, ಎಲ್ಲ ಇದೆ. ಅಂದ್ರೇನೂ ಇನ್ನು ನನ್ನ ಜಾಗದಲ್ಲೇ ಮನೆ ಕಟ್ಟಿದ್ದಾರೆ, ಪಲ್ಪರೆಲ್ಲ ಇದೆ. ನಾನು ಇರಕ್ಕೆ ಸ್ವಲ್ಪ ಮನೆ ಜಾಗ ಕೊಟ್ಟರೆ ಅವರು ಎಲ್ಲ ತೋಟ ನಂದೇ ಅಂತ ಮತ್ತೆ ಅದರಲ್ಲೇ ಒಳಗಡೆ ನುಗ್ಗಿ ಜೆ ಸಿ ಬಿ ತಂದು ನನಗೆ ಜಾಗ ಸಾಕಾಗಲ್ಲ ಅಂತ ಎಲ್ಲ ಗಿಡ ಕಿತ್ತಾಕಿ ಕಣ ಮಾಡ್ಬೇಕಂತ. ಇರೋದ್ ಜಾಗನೇ ಬೇಜಾನಿದೆ, ಅದರಲ್ಲೇ ಎಲ್ಲ ಮಾಡ್ಬೋದು ಅಂದ್ರೇನೂ ದಬಾಳ್ಕೆ. ಇದರಿಂದ ನನಗೆ ಒಂದು ಪರಿಹಾರ ಮತ್ತು ನನಗೆ ಇದು ನ್ಯಾಯ ಕೊಡಿಸಿ ಅಂತ ನಾನು ವಿನಂತಿ. ಅದು ಬಂದು ಎಲ್ಲ ಕಾನೂನು ವಿರುದ್ಧ ಮಾಡಿಬಿಟ್ಟು ಜ ಎಫ್ ಐ ಆರು ಆಗಿದೆ ಅಂದ್ರೇನೂ ಅವರು ಮತ್ತೆ ನನ್ನ ಒಳಗಡೆ ಬೌಂಡ್ರಿ ಬಂದು ಜೆ ಸಿ ಬಿ ತಂದು ಇಷ್ಟೊಂದು ಕಿತ್ತಾಕಿದಾರಲ್ಲ. ಪೊಲೀಸುವೆ ಏನು ಒಂದ್ಸಲಿ ಆಕ್ಷನ್ ತಗೋತಾರೆ, ಬರ್ದಿ ಕರ್ದಿ ಬರೀ ಅವ್ರಿಗೆ ವಾರ್ನಿಂಗ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಏನೂ ಹೆದರಿಕೆನೇ ಇಲ್ಲ ಪೊಲೀಸಿಂದು. ಅದರಿಂದ ಇನ್ನು ಮುಂದಕ್ಕೆ ಏನು ಮಾಡ್ತಾರಂತಾನು ಗೊತ್ತಿಲ್ಲ. ಅದಕ್ಕೋಸ್ಕರ ನನಗೆ ಅದರಿಂದ ಕರೆಕ್ಟಾಗಿ ಕಾನೂನಿನ ನ್ಯಾಯಾಲಯದಿಂದ ಪ್ರೊಟೆಕ್ಷನ್ನು ಮತ್ತು ನನ್ನ ಗಿಡಕ್ಕೆ, ಜನಕ್ಕೆ ಎಲ್ಲದಕ್ಕೂ ನನಗೆ ಮಾಡಿಕೊಡ್ಬೇಕು, ಸೌಲಭ್ಯ ಮಾಡ್ಕೊಡ್ಬೇಕು ಅಂತ ನಾನು ವಿನಂತಿ.